ನಾನು ರಾಜಕೀಯದಲ್ಲಿದ್ದೀನಿ, ನಿಮ್ಮ ಮೇಲೆ ನಾನು ವಿರುದ್ಧ ಮಾತಾಡ್ತೀನಿ. ಆ ಸಿದ್ಧಾರ್ಥ ಆನಂದ್ ಅಂತ ಒಬ್ಬ ಹುಡುಗ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ನಿಮ್ ಜೊತೆಲೆ ಇದ್ದಿದ್ದು ನಿಮ್ಗೆ ಎಲೆಕ್ಷನ್ ಮಾಡಿದವರು ಅವರು ಅಲ್ವಾ? ಅಯ್ಯಪ್ಪ ಸ್ಪಷ್ಟವಾಗಿ ನೀಟಾಗಿ ಪಾಯಿಂಟ್ಸ್ ಹೇಳ್ತಾ ಇರ್ತಾರೆ. ಹಾಕೊಂಡು ಉತ್ತರ ಕೊಟ್ಬಿಟ್ಟು ಸಾಕು ನೀನು. ಹಾ, ಯಾಕೆ ಕೊಡಲ್ಲ ಅಂದ್ರೆ ಸಮುದಾಯ ಎಲ್ಲ ಓದ್ಕೊತೀರಿ ಓಟ್ ಹಾಕ್ತಾರೆ ಅಂತ ಭಯ. ದಲಿತ ಸಮುದಾಯ ಒಬ್ಬ ದಲಿತ ಹುಡುಗನ ವಿರುದ್ಧ ಹೋದ್ರೆ ಹಿಂದೆ ಬೀಳ್ತಾರೆ ಅಂತ ಅದಕ್ಕೆ ಉತ್ತರ ಕೊಡಲ್ಲ. ಅದನ್ನ ಕರೆಕ್ಟ್ ಆಗಿ ಹೇಳ್ತಾ ಇರ್ತಾನೆ, ಒಂದೊಂದು ಪಾಯಿಂಟ್ ಹೇಳ್ತಾನೆ ಅಂದ್ರೆ ನೇಣು ಹಾಕೋಬೇಕು. ಹಾ, ನಿಮಗೆ ಇನ್ನೂ ಎಲ್ಲ ಮುಗಿದಿಯಾಗ ನೋಡಿಲ್ಲ, ನಮಗ್ ಬಿಟ್ಬಿಟ್ಟು ಅದನ್ನ ಓಡಾಡ್ರಿ ಅಂತೇಳಿ. ನೆಕ್ಸ್ಟ್ ಈಗ ಮಾಡೋರಂತೆ ನೋಡ್ಕೊಂಡ್ಲಿ, ಎಲ್ಲರಿಗೂ ಆನ್ಸರಬಲ್. ಇವಾಗ ನಾನೇ ಕೇಳ್ತಾ ಇದ್ದೀನಿ, ಏನಾರ ಕ್ವಶನ್ಗಳವ ಕೇಳ್ರಿ ಅಂತ ಹೇಳ್ತೀನಿ. ಇನ್ನೂ ಟೈಮ್ ಇದೆ, ಯಾರ ಇದ್ರೆ ಇನ್ನೂ ಒಂದಿನ ಸೇರ್ಸೋಣ. ನಮ್ ಕಡೆಯಿಂದ ಏನಾರ ಆಗ್ಬೇಕಾ, ಇಲ್ಲ ನಂದೇನಾರ ಲೋಪ ದೋಷಗಳವ, ನಾನೇನಾರ ತಿದ್ಕೋಬೇಕಾ, ಎಲ್ಲ ಕೇಳ್ರಿ ಹೇಳ್ತೀನಿ. ಇಲ್ಲ ನಂದು ಯಾರ ಅಗಾಡಿಗಳವ ಸ್ಪಷ್ಟನೆ ಕೊಡ್ಬೇಕಾ ಕೇಳ್ರಿ ಹೇಳ್ತೀನಿ. ನೀನ್ ಹಿಂಗ್ ಕೇಳಿ ನೋಡೋಣ, ಪತ್ರಕರ್ತರು ಕೇಳು, ಏನಾರ ಕ್ವಶನ್ಗಳವನಪ್ಪ ಹೇಳ್ರಿ ನಂದು ಅಂತ ಕೇಳ್ರಿ. ನೀನ್ ಮೊದ್ಲೇ ಅವ್ರನ್ನೆಲ್ಲ ಹೇಳು ಎದ್ದೋಗ್ಲಿ ಅಂತ ಕಾಯ್ತಾ ಇರ್ತೀಯ. ಪತ್ರಕರ್ತರೆಲ್ಲ ಬುದ್ಧಿವಂತಿರ್ತೀರಿ, ಯಾರು ದಡ್ರಲ್ಲ ಅಲ್ವಾ?
ಕೋಮಲ್ ವಿಚಾರವಾಗಿ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ನಿಮ್ಗೆ ಡಾಕ್ಯುಮೆಂಟ್ಸ್ ಕೊಡ್ತಾ ಇದಾರೆ ಅಂತ ಚರ್ಚೆ ಸರ್.
ಹಾ, ನನಗ ನಾನೆಲ್ಲೂ ಕೋಮಲ್ ವಿಚಾರವಾಗಿ ಎಲ್ಲಿ ಮಾತಾಡಿದ್ದೀನಿ?
ಇದ್ರದ್ದು ಮಾತಾಡ್ತಾರೆ
ವೇಗಾಗಿ ಒಂದು ಸಿನಾಪ್ಸಿಸ್ ತರ ಸಿಕ್ಕಿದೆಯಲ್ಲ, ಅದನ್ನು ಹೇಳ್ತಾ ಇದ್ದೀನಿ. ಡಾಕ್ಯುಮೆಂಟ್ಸ್ ಇರೋದು ಎಸ್ ಎನ್ ನಾರಾಯಣ ಸ್ವಾಮಿ ಅವ್ರ ಹತ್ರ, ಅವರು ಒನ್ ಆಫ್ the directors. ಅವ್ರ ಸಂಪರ್ಕ ಕೂಡ ಇಲ್ಲ, ಒಂದ್ ಎರಡ್ ಸಲ ಫೋನಲ್ಲಿ ಮಾತಾಡಿದ್ದಷ್ಟೇ. ಅವ್ರು ಹೇಳ್ತಾ ಇರ್ತಾರೆ, ಏನಪ್ಪ ಮಾಡ್ತಾ ಇದೀಯ ನೀನ್ ಇನ್ನ ಮಲರಕಂತ.
ಸರ್, ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಅವರು.
ಡೆಫಿನೆಟ್ಲಿ ಸ್ನೇಹಿತರಲ್ವೇನ್ರಿ, ನನ್ನ ಜೊತೆ ಎಮ್ ಎಲ್ ಎ ಆಗಿದ್ರು. ಹಂಗ ಹೇಳ್ತಾನೆ ಕೇಳ್ರಿ ಅತ್ನ. ಡೆಫಿನೆಟ್ಲಿ ಎಲ್ಲರ ಹತ್ರ ಮಾತಾಡ್ತೀನಿ, ಯಾಕೆ ಮಾತಾಡೋದು ತಪ್ಪ? ಹಂಗಂತ ನಾವು ನಮ್ಮ ಪಾರ್ಟಿನ ಬಿಟ್ಕೊಡಕತ್ತದ? ಅಲ್ಲಿ ನಮ್ಮ ಪಾರ್ಟಿ ಮಹೇಶ್ ಎದ್ದು ನಿಂತ್ಕಬ, ಹಾ ಬಿಟ್ಕೊಡಕತ್ತದ? ಆ ಜಯಮಾನ ನಂದಲ್ಲ. ಅಡ್ಜಸ್ಟ್ಮೆಂಟ್ ರಾಜಕೀಯ, ಪಾರ್ಟಿ ಪಾರ್ಟಿನ ನಾಲ್ಕು ಕೋಟಿ ಇರ್ಲಿ, ನಲ್ವತ್ತು ಸಾವಿರ ಓಟ್ ಇರ್ಲಿ. ಹಾ, ಅವರು ಮಾತಾಡ್ತಾರೆ. ಏನಪ್ಪ ಮಹೇಶ್, ಎಸ್ ಎನ್ ನಾರಾಯಣ ಸ್ವಾಮಿ ಅವ್ರು ಬಂದ್ರೆ ಎದುರುಗಡೆ ಮಾತಾಡಲ್ಲ ನೀವು? ಏ ಹೋಗಲೇ ಬರೋದು ಹಿಂಗಂತೀರ? ಅಲ್ಲಲ್ಲ, ಹಿಂಗೆ ಹೋಗಲೇ ಬರಲ್ಲೇ ಅನ್ಕೊಳೋದಿಲ್ಲ. ನೋಡ, ಸಬ್ಬಿರ ಅವರೆಲ್ಲ, ನಾವೇ ಗಲೀಜು. ಆ ನೀವೆಲ್ಲ ಹುಷಾರು, ಒಬ್ರಿಗೊಬ್ರು ಅಡ್ಜಸ್ಟ್ ನ್ಯಾರಮಾಗಿ ಇದ್ದೀರಿ, ಬೈಕಲ್ಲ. ನಾವು ನೋಡಿ ಯಾವ ಒಂದು ಗೌಂಡವ್ರ ಕತೆಗಳು ಎಲ್ಲಿಗೆ ಬಂದ ನೋಡಪ್ಪ. ಎಲ್ಲಾರು ಹಂಗೆ ಅನ್ಕಂತಾರೆ, ಗೌಂಡವ್ರಿಗೆ ಕಿತ್ಲಾಡ್ ಸಾಯ್ತಾರ ಮಕ್ಳು, ಸಾಯ್ಲಿ ಬಿಡೋದು ನೋಡು. ಐನೂರು ಖುಷಿ, ಅಯ್ಯೋ. ಹಾ ರೈಟ್, ದಯವಿಟ್ಟು ಅನ್ಯತಾ ಭಾವಿಸ್ಬೇಡ್ರಿ. ಮುಂದಿನ ದಿನಗಳಲ್ಲಿ ಗಬ್ಬು ವಿರುದ್ಧ ನಾವು ಹೋರಾಟ ಇದ್ದೇ ಇರ್ತದೆ. ಮಾಲೂರು ತಾಲೂಕಿನ ಜನತೆಯ ಒಂದು ಸಪೋರ್ಟ್ ನಮಗ್ ಬೇಕಷ್ಟೇ. ನೀವೆಲ್ಲ ನನ್ನ ಜೊತೆ ಇದ್ದೀರಿ ಅಂತ ಹೇಳಿದ್ರೆ ಇದನ್ನ ಬೇರೆ ದಿಕ್ಕಿಗೆ ಕರ್ಕೊಂಡು ಹೋಗ್ತೀನಿ.